ಭದ್ರಾವತಿ ಜನರಿಗೆ ಒಂದು ಗುಡ್‌ನ್ಯೂಸ್ ಸಿಕ್ಕಿದೆ. ಭದ್ರಾವತಿ, ಚನ್ನಗಿರಿ, ಚಿಕ್ಕಜಾಜೂರು ನಡುವೆ ನೂತನ ಮಾರ್ಗಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಇದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸದ್ಯ ಚಿಕ್ಕಜಾಜೂರಿಗೆ ಸುತ್ತುವರೆದು ಹೋಗಬೇಕಾದ ಪರಿಸ್ಥಿತಿ ಇದೆ. ಹಾಗಾಗಿ ಭದ್ರಾವತಿ, ಚನ್ನಗಿರಿ ಮೂಲಕ ಹೊಳಲ್ಕೆರೆಗೆ ಸಂಪರ್ಕಿಸುವ ಯೋಜನೆ ಇದಾಗಿದೆ. ಸಂಸದ ಬಿ ವೈ ರಾಘವೇಂದ್ರ ಈ ಯೋಜನೆ ಕುರಿತು ಮಾಹಿತಿ ಕೊಟ್ಟರು. ಭದ್ರಾವತಿಯಿಂದ ಚಿಕ್ಕಜಾಜೂರಿಗೆ ಹೋಗಬೇಕು ಅಂತಂದ್ರೆ ಸುತ್ತುವರೆದು ಹೋಗಬೇಕಾಗತ್ತೆ. ಭದ್ರಾವತಿಯಿಂದ ಅರತೊಳಲು ಕೈಮರಕ್ಕೆ ಬಂದು ಚನ್ನಗಿರಿಗೆ ಬಂದು ಚಿಕ್ಕಜಾಜೂರಿಗೆ ಮುಂದೆ ಈ ರೀತಿ ನೇರವಾದ ಮಾರ್ಗ ಇಲ್ಲ ಭದ್ರಾವತಿಯಿಂದ ಚಿಕ್ಕಜಾಜೂರಿಗೆ ಹೋಗ್ಲಿಕ್ಕೆ. ಹಾಗಾಗಿ ಇದೊಂದು ಪ್ರಸ್ತಾವನೆಯನ್ನ ಕೇಂದ್ರ ಸಚಿವ ಇ ವಿ ಸೋಮಣ್ಣ ಅವರಿಗೆ ಸಲ್ಲಿಸಲಾಗಿದೆ. ಹಾಗಾಗಿ ಭದ್ರಾವತಿ, ಚನ್ನಗಿರಿ ಮತ್ತು ಹೊಳಲ್ಕೆರೆಗೆ ಸಂಪರ್ಕಿಸುವ ಯೋಜನೆ ಈ ಈ ರಸ್ತೆ ಆಗಬೇಕು ಅಂತೇಳಿ ಮನವಿಯನ್ನು ಸಲ್ಲಿಸಲಾಗಿದೆ.
ಒಂದು ಮಾರ್ಗ ಒಂದು ಮಾರ್ಗವನ್ನು ಭದ್ರಾವತಿಯಿಂದ ಚಿಕ್ಕಜಾಜೂರಿಗೆ ಒಂದು ಮಾರ್ಗದ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಇದು ಭದ್ರಾವತಿ, ಚನ್ನಗಿರಿ ಮತ್ತು ಹೊಳಲ್ಕೆರೆಗೆ ಸಂಪರ್ಕಿಸುವಂತಹ ಯೋಜನೆ ಇದು. ವಿ ಸೋಮಣ್ಣ ಅವರು ಈ ಮಾರ್ಗಕ್ಕೆ ರೈಲ್ವೆ ಖಾತೆ ಸಚಿವ ಸೋಮಣ್ಣ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಭದ್ರಾವತಿಯಿಂದ ಚನ್ನಗಿರಿ ಮತ್ತು ಚಿಕ್ಕಜಾಜೂರು ಮಾರ್ಗವಾಗಿ ಮಾರ್ಗಕ್ಕೆ ಒಂದು ಸಕಾರಾತ್ಮಕವಾದ ಪ್ರತಿಕ್ರಿಯೆ ಸಿಕ್ಕಿದೆ ಕೇಂದ್ರ ಸಚಿವರಿಂದ.
newrailwayline ನಾಳೆ ಹೊಸ ಬಜೆಟ್ ಏನು ಅನೌನ್ಸ್ ಆಗ್ತಾ ಇದೆ. ಒಂದು ವಾರದ ಕೆಳಗೆ ಗೌರವಾನ್ವಿತ ಸೋಮಣ್ಣ ಹತ್ರನೂ ಕೂಡ ವಿನಂತಿ ಮಾಡ್ಕೊಂಡಿದ್ದೀನಿ. ಭದ್ರಾವತಿಯಿಂದ ಚಿಕ್ಕಜಾಜೂರಿಗೆ ಹೊಸ ಒಂದು ರೈಲ್ವೆ ಲೈನ್ ಅನ್ನ ಸುಮಾರು ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ ಹಾಕೊಡ್ಬೇಕು ಅಂತೇಳಿ ಈ ಸರಿ ಬಜೆಟ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊತಾ ಇದ್ದೀನಿ. ಇದಾಯ್ತು ಅಂದ್ರೆ ನಮಗೆ ಭದ್ರಾವತಿ ಚಿಕ್ಕಜಾಜೂರು ಅಲ್ಲಿ ಮುಖ್ಯವಾದಂಥ ಜಂಕ್ಷನ್ ಅದು, ಅಲ್ಲಿ ಲಿಂಕ್ ಆಯ್ತು ಅಂದ್ರೆ ನಮಗೆ ಚಿತ್ರದುರ್ಗ, ಬಳ್ಳಾರಿ, ಗುಂತ್ಕಲ್ಲು, ವಿಶೇಷವಾಗಿ ನಮಗೆ ಹೈದರಾಬಾದ್ ಇರ್ಬೋದು, ಮಂತ್ರಾಲಯ ಇರ್ಬೋದು, ಆ ದಿಕ್ಕಿಗೆ ನಮ್ಗೆ ಯಾವುದೇ ಒಂದು ಕನೆಕ್ಟಿವಿಟಿ ಇಲ್ಲ. ಈಗ ಆಗ್ತಿರುವಂಥ ಶಿವಮೊಗ್ಗ, ರಾಣೆಬೆನ್ನೂರು ಏನಿದೆ ಇದು ಹೀಗೆ ನಾವು ಹುಬ್ಳಿ ಈ ಕಡೆ ಭಾಗದಲ್ಲಿ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ನಮಗೆ ಮಂತ್ರಾಲಯ ಕಡೆ, ಹೈದರಾಬಾದ್ ಕಡೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ವಿಶೇಷವಾಗಿ ನಾಳೆ V A S L V S L ಫ್ಯಾಕ್ಟ್ರಿಯನ್ನ ನಾವೇನು ಎಕ್ಸ್ಪೆನ್ಷನ್ ಮತ್ತೆ ರೀಪ್ರೊಡಕ್ಷನ್ ಶುರು ಆಗಬೇಕು ಅಂತೇಳಿ ಗೌರವಾನ್ವಿತ ಕುಮಾರಸ್ವಾಮಿಗಳು ನಾವೆಲ್ಲರೂ ಕೂಡ ಏನು ಪ್ರಯತ್ನ ಮಾಡ್ತಾ ಇದ್ದೀವಿ. ಅಲ್ಲಿಗೆ ಬಳ್ಳಾರಿಯಿಂದ ಮೈನ್ಸ್ ತರ್ಲಿಕ್ಕೆ ನನಗೆ ಈಸಿ ಆಗುತ್ತೆ. ಸೊ ಇದೆಲ್ಲದೂ ಕೂಡ ಇಟ್ಕೊಂಡು ಈ ಬಾರಿ ಬಜೆಟ್ನಲ್ಲಿ ಇದೊಂದು ಎಂಬತ್ತು ಕಿಲೋಮೀಟರ್ ಆಗ್ಬೋದು. ಇದು ಭದ್ರಾವತಿ ಚನ್ನಗಿರಿ ಮುಖಾಂತರ ಹೋಗ್ಬೇಕಾಗ್ಬೋದು. ಈ ಲೈನ್ ಇದೆ, ಹೆಚ್ಚು ಕಮ್ಮಿ ನೋಡ್ಬೇಕು, ಸರ್ವೆ ಆಗ್ಬೇಕಾಗತ್ತೆ. ಸೊ ದೇವದಯಿಂದ ನಾಳೆ ರೈಲ್ವೆ, ನಾಳೆ ಬಜೆಟ್ನಲ್ಲಿ, ರೈಲ್ವೆ ಬಜೆಟ್ ಇಲ್ಲ, ಜನರಲ್ ಬಜೆಟ್ನಲ್ಲಿ ಅನೌನ್ಸ್ಮೆಂಟ್ ಮಾಡಬೇಕಂತ ವಿನಂತಿ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಬರೋದ್ರಿಂದಲೇ ಇದಕ್ಕೆ ಆದ್ಯತೆ ಕೊಟ್ಟು ಈ ದಿಕ್ಕಲ್ಲಿ ಗಮನ ಕೊಡ್ತೀನಿ. ಇದು ಒಂದು. ಎರಡನೇದು ನಿಮ್ಗೆ ಗೊತ್ತಿರಲಿ, ಗೌರವಂತ ಪ್ರಧಾನಮಂತ್ರಿಗಳನ್ನ ಮೊನ್ನೆ ಅಧಿವೇಶನ ಟೈಮಲ್ಲಿ ಒಂದು ಐದು ನಿಮಿಷ ಭೇಟಿ ಮಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ವಿಶೇಷವಾಗಿ N H twenty five Shivamogga, Holalur, Honnali, Harihara, Harapanahalli, Hagaribommanahalli, Mariyammanahalli ನೂರ ಎಂಬತ್ತೆರಡು ಕಿಲೋಮೀಟರ್ ಶಿವಮೊಗ್ಗದಿಂದ ಹೊಳಲೂರು, ಹೊಳಲೂರಿಂದ ಹೊನ್ನಾಳಿ, ಸೊ ಶಿವಮೊಗ್ಗದಿಂದ ಹಗರಿಬೊಮ್ಮನಹಳ್ಳಿ ಅಂತಲೂ ಬರ್ಕೊಬೋದು, ಶಿವಮೊಗ್ಗದಿಂದ ಮರಿಯಮ್ಮನಹಳ್ಳಿ ಅಂತಲೂ ಬರ್ಕೊಬೋದು. ನೂರ ಎಂಬತ್ತು ಕಿಲೋಮೀಟ್ರನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಬೇಕು. ಈಗಾಗಲೇ per day more than eighteen thousand to twenty thousand vehicles movement ಇದೆ ಅಲ್ಲಿ. ರಸ್ತೆ ತುಂಬ ಹಾಳಾಗಿದೆ. ಇದನ್ನು ಹೈವೇಗೆ ಅಪ್ಗ್ರೇಡೇಷನ್ ಮಾಡಬೇಕು ಅಂತೇಳಿ ಪರ್ಸನಲ್ ಆಗಿ ವಿನಂತಿ ಮಾಡುವಂಥ ಒಂದು ಅವಕಾಶ, ಒಂದು ಅಪಾಯಿಂಟ್ಮೆಂಟ್ಸ್ ನನಗೆ ಸಿಕ್ಕಿತ್ತು. ಎಲ್ಲ ಒಂದು ವಿಶ್ವಾಸ ಇದೆ ಬರುವಂಥದಲ್ಲಿ ಇದನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಮೊದಲು ಗೌರವಂತ ಗಡ್ಕರಿಜಿ ಅವರೇ ಅನೌನ್ಸ್ಮೆಂಟ್ ಮಾಡ್ತಾ ಇದ್ರು. ಈಗ ಯಾವುದೇ ಹೊಸ ಒಂದು ಹೈವೇ ನಂಬರ್ ಅನೌನ್ಸ್ ಮಾಡಬೇಕಂದ್ರೆ ಪ್ರಧಾನಮಂತ್ರಿಗಳ ಒಂದು ಚೇರ್ಮನ್ಶಿಪ್ಪಲ್ಲೇ ಆಗಬೇಕಾಗತ್ತೆ. ನೂರು ದಿನಕ್ಕೆ ಒಂದ್ಸತಿ ಇಡೀ ದೇಶದ ಎಲ್ಲ ಡೆವಲಪ್ಮೆಂಟ್ ಕೂಡ ಅವರ ಒಂದು ನೇತೃತ್ವದಲ್ಲಿ ವಿತ್ ಕ್ಯಾಬಿನೆಟ್ ಮಿನಿಸ್ಟರ್ ಡಿಸ್ಕಷನ್ ಆಗಿ ಆ ಒಂದು ಪ್ರೋಗ್ರಾಮ್ಗಳನ್ನು ಹೊರಗೆ ಬರ್ತಾ ಇದೆ. ಸೊ ಆ ಇದರಲ್ಲಿ ಇದನ್ನು ಕೂಡ ಸೇರಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡಿದ್ದೀನಿ. ಕಳೆದ ಮೂರ್ನಾಲ್ಕು ವರ್ಷ ಫಾಲೋಅಪ್ ಮಾಡ್ತಾ ಇದ್ದೀವಿ. ಸ್ವಲ್ಪ ನಿಧಾನ, ಅಂದರೆ ಒಂದು ಹೈವೇ ಥರದ ಏನು ಸಣ್ಣ ವಿಚಾರ ಅಲ್ಲ. ಹಾಗಾಗಿ ಬರುವಂಥದ್ರಲ್ಲಿ ಇದು ಕೂಡ ಆದ್ಯತೆ ಕೊಟ್ಟು ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಮ ಗಮನದಲ್ಲಿರಲಿ ಅಂತ ಹೇಳ್ತಾ ಇದ್ದೀನಿ ಸರ್.